ಹೇ ತಂದೆ, ತಿರುಪತಿ ಗಿರಿವಾಸ, ನನ್ನ ಮಾವನವರು ಈಗ ಸ್ವರ್ಗಸ್ಥವಾಗಿ 5 ದಿನಗಳಾಯ್ತು. ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ನಿನ್ನಲ್ಲಿ ನಾನು ಕೈ ಮುಗಿದು ಬೇಡ್ಕೊಳ್ತೀನಿ ತಂದೆ.
ಸುಶೀಲ, ಅಪ್ಪಾಜಿ ಅಂತೂ ತನ್ನ ಮಕ್ಕಳನ್ನು ಆಲಿಸಿ ಪೋಷಿಸಿ ದುಡಿಯುವುದಕ್ಕೆ ದಾರಿ ಮಾಡಿಕೊಟ್ಟರು. ಆದರೆ ಈ ಮನೆಯಲ್ಲಿ ಈಗ ನಾವೇ ಯಜಮಾನರು. ಬೆಂಕಿ ಅಂಗಳದಲ್ಲಿ ಕಾಲಿಟ್ಟಂತಾಗಿದೆ ನಮ್ಮ ನಮ್ಮ ತಂಗಿಯ ಬದುಕು. ಆದರೆ ಆ ಬೆಂಕಿ ಅಂಗಳದಿಂದ ಪಾರು ಮಾಡಿದರೆ ನನ್ನ ಜನ್ಮ ಸಾರ್ಥಕ.
ಹೌದು ರೀ, ಆದಷ್ಟು ಬೇಗ ಅವಳನ್ನ ಆ ಮನೆಯೊಂದು ಸೇರಿಸ್ಬಿಟ್ರೆ ಒಳ್ಳೇದಾಗುತ್ತೆ. ದಿನೇ ದಿನಿಗೂ ನಾವು ಇದೇ ರೀತಿ ಬಿಟ್ಕೊಂಡು ಹೋದ್ರೆ ಪರಿಸ್ಥಿತಿ ತುಂಬಾನೇ ಕೆಟ್ಟದಾಗುತ್ತೆ.
ಹೌದು ಸುಶೀಲ, ನೀನು ಹೇಳುವುದು ನಿಜ. ಮತ್ತೆ ಈ ವಿಷಯವನ್ನು ನೀನೇನಾದರೂ ನಿಮ್ಮ ಮೈದನರಿಗೆ ಹೇಳಿದರೆ ಸಿಟ್ಟಿನಲ್ಲಿ ಅದೇನಾದರೂ ರದ್ದಾಂತ ಮಾಡಿಯಾರು.
ಇಲ್ಲ ರೀ, ಖಂಡಿತವಾಗ್ಲೂ ಹಾಗೇನೂ ಆಗೋದಿಲ್ಲ. ನೋಡಿ ನೋಡಿ, ಬೆಳಿಗ್ಗೆಯಿಂದನೂ ಈ ರೀತಿ ಮಾತಾಡ್ತಾ ನಿಂತುಬಿಟ್ರೆ ನಿಮಗೆ ಸಂಜೆ ಆಗೋದೇ ಗೊತ್ತಾಗೋದಿಲ್ಲ. ಅಂದ ಹಾಗೆ ನೇಗಿಲೇನೋ ತೊಂದರೆ ಆಗಿದೆ, ಸರಿ ಮಾಡೋರ್ನ ಕರೆಸ್ತೀನಿ ಅಂತ ಹೇಳಿದ್ರಲ್ಲ, ಏನಾಯ್ತು?
ಇಲ್ಲ, ಬೆಳಿಗ್ಗೆನೆ ಹೋಗಿ ಆಚಾರ್ಯಗೆ ಹೇಳಿ ಬಂದಿದ್ದೆ. ಈಗ ಬಂದು 12 1 ಗಂಟೆಗೆ ಬರ್ತಾನೆ ಅಂತ ಬಂದರೂ ಬರ್ಬೋದು.
ಮಾತಿಗೆ ನಿಂತ್ಕೊಂಡಿದ್ರಲ್ಲ, ಬರ್ತಾರೆ ಬರ್ತಾರೆ.
ಅದು ಅಲ್ಲಿ ನೋಡು, ಬಂದ ಹೆಂಗ್ ಬರ್ತಾನೆ ನರ್ಸತ್ ನಾಯಾಗ್ಯಾನ.
ಏನಪ್ಪಾ ಮೇಣ, ನಮಸ್ಕಾರ.
ನಮಸ್ಕಾರ.
ಹೇಳಪ್ಪ, ಮತ್ತೇನು ಸಮಾಚಾರ?
ಅಲ್ಲೂ ಬೆಳಿಗ್ಗೆನೆ ಬರ್ತೀನಿ ಅಂದು ಇಷ್ಟೊತ್ತು ಎಲ್ಲೋಗಿದ್ದು?
ಹ್ಞೂ, ಏನಲ್ಲಣ್ಣ, ತಾಲಿಬಾನ್ನಿಂದ ನಮ್ಮ ಅವ್ವನಣ್ಣದನಲ್ಲ ಕಳ್ಳನ ಮಗನ, ಅವನು ಬಂದದ್ದ. ಅದಕ್ಕೊಂದು ಸ್ವಲ್ಪ ಒಂದು ಚಾಪ ಕುಡಿಸಿ ಬರೋದಕ್ಕೆ ಲೇಟ್ ಆತು.
ಇದೇನಣ್ಣ, ಏನದು ಹೆಸರು?
ಅಕ್ಕ ಕಳ್ಳನ ಮಗನ್ ಅಂತ ಆ ಕಡೆಗೆಲ್ಲ ಬರೀ ಇಂಥವ ನೋಡಿ ಹೆಸರಿರೋದು.
ಕಳ್ಳ ಅಲ್ಲ, ಈ ರೀತಿ ನೀನು ಒಬ್ಬನೇ ಇದ್ದು ತೊಂದರೆ ಕೊಡೋದಕ್ಕಿಂತ ನಿಮ್ಮ ಸಂಬಂಧಿಕರು ಯಾರನ್ನಾದ್ರೂ ಜೊತೆಲಿ ಇಟ್ಕೊಂಡ್ರೆ ನಿನಗೂ ಅನುಕೂಲ ಆಗುತ್ತಲ್ವಾ? ನೀನು ಆರಾಮಾಗಿರ್ಬೋದು.
ಅವನಿಗೆಲ್ಲೇ ಸಂಬಂಧಿಕರಿ, ತಂದೆ ತಾಯಿ ಎಲ್ಲ ಸತ್ತೋಗ್ಯಾರ. ಉಳಿದ್ರೆ ನೀವು ಲಬ್ನ.
ಮುಚ್ಚೋ ಬಾಯ ಮರೆಯ, ನೀನೇನು ಮನುಷ್ಯ ಇದ್ದಿ ನೀನು? ನೀನೇನು ನೆಗ್ಲಿ ಭಾಳ ಕೆತ್ತ ಕರ್ದೀಯ, ನಮ್ಮ ಮಂತನ ಮುಚ್ಚ ಕರ್ದೀಯ ನೀನು? ಆ ಇಲ್ಲೋಡ, ತಾಲಿಬಾನ್ಯಾಗ ಉಶಾಮ ಬಿನ್ ಲಾಡನ್ ಅಂತ ಗೊತ್ತೇನ?
ಅಲ್ಲ, ಅವನ ಹೆಸರೇನು?
ಅಂತ ಉಶಾಮ ಬಿನ್ ಲಾಡನ್, ಸುಳ್ಳನ್ ಮಗನಲ್ಲ,
ಸುಳ್ಳು ನನ್ ಮಗನೇನು?
ಇನ್ನೂ ಕೇಳು, ಇದನ್ನೇ ಹೇಳ್ತಾನ
ಉಶಾಮ ಬಿನ್ ಲಾಡನ್ ಅಂತ.
ಸುಶೀಲ. ಇವನ್ನೆಲ್ಲ ಹಿಂಗ ಕಳ್ಳನ್ ಮಗ ಸುಳ್ಳನ್ ಮಗ.
ಏ ಮರಯ್ಯ, ನಿಂದೇನು ಕೆಲಸ ಹೇಳ, ನಮಗೆ ಮೊದ್ಲ ಹೊಟ್ಟೆಸ್ತಾವ. ನೀನಂತೂ ಈ ಯವ್ ಹಾಕಿದಾಳ ತಿಂದು ಬರೋಬ್ಬರಿ ಹೊಟ್ಟೆ ಭೂಷ ನಿಂತಿದ್ದಿ.
ಇನ್ನೊಂದೆರಡು ರೊಟ್ಟಿ ಕೊಡು, ಕಳ್ಳನ್ ಮಗ ಸುಳ್ಳನ್ ಮಗ ಅಂತ.
ಮತ್ತೆ ಬರೀ ರೊಟ್ಟಿ ಕೊಟ್ಟು ಸಾರು ಯಾರು ಕೊಡ್ಬೇಕು?
ಆಯ್ತು, ಆ ನೇಗಿಲು ಕೂಡ ಸರಿ ಮಾಡಿ ಹೋಗು.
ಅಲ್ಲೋ ನಾಯಣ, ನಾಗ್ಲಿ ಏನೋ ನಾನೀಗ ಹೋಗಿ ಸರಿ ಮಾಡ್ತಾನೆ. ಆದ್ರೆ ಏನೋ ಒಂದು ಕೆಟ್ಟ ಸುದ್ದಿ ಅಡ್ಡಕತ್ತೈತಲ್ಲ ಊರಾಗ, ಸುನಂದ್ ಹಂಗ ಹಿಂಗ.
ಲೇ, ಹೇಳಿದಷ್ಟು ಮಾಡೋದು.
ಸ್ವಲ್ಪ ಸಿಟ್ಟ ಕಮ್ಮಿ ಮಾಡ್ಕ್ಯ, ಪುಣ್ಯಾತ್ಗಿದ್ದಂಗ ಅದಾಳ ಆಕಿ, ಇದ್ರಿಗೆ ಹಾರಿ ಆಡ್ಬೇಡ. ಆಮೇಲೆ ರೊಟ್ಟಿ ತಿನ್ನಕ ಚೌಚ ನೀನು ಹೊಟ್ಟೆ ಹಾಕೋದಿತ್ತು. ಹೋಗಿ ನಲ್ಗಿ ಸೇಲ್ ಮಾಡ್ತಾನ ತಗ.
ರೀ ನೋಡಿದ್ರ ಆಗ್ಲೇ ಸುನಂದನ ವಿಚಾರ ಊರು ತುಂಬ ಗೊತ್ತಾಗ್ತಾ ಇದ್ದೀರಿ.
ನೋಡು ಸುನಂದ, ಸಾರಿ, ನೋಡು ಸುಶೀಲಾ, ಸುನಂದಳ ಮನಸ್ಸಿಗೆ ನೋವಾಗಂತ ವಿಚಾರವನ್ನು ಏನು ಹೇಳಬಾರದು, ಅರ್ಥವಾಯ್ತಾ? ಈಗ ಸುನಂದ ಎಲ್ಲಿ ಕಾಣ್ತಾ ಇಲ್ಲ?
ನೋಡಿ, ಅವಳಿವತ್ತು ಸೋಮವಾರ ಅಲ್ವಾ, ಅದಕ್ಕೆ ಶಿವನ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ತೀನಿ ಅಂತ ಹೋಗೋದಕ್ಕೆ ಸಿದ್ಧವಾಗಿದ್ಲು. ಆಗೋ ಬಂದೇ ಬಿಟ್ಲು ನೋಡಿ. ನೋಡಮ್ಮ, ಸ್ವಲ್ಪ ನಿಧಾನಕ್ಕೆ ಬಾ ಸುನಂದ, ನಿಧಾನಕ್ಕೆ ಬಾ.
ಅಲ್ಲ ಅದಕ್ಕೆ ಯಾವ ತೃಪ್ತಿಗಾಗಿ ದೇವಸ್ಥಾನಕ್ಕೆ ಹೋಗಬೇಕು? ದೇವರನ್ನ ಎಷ್ಟು ಪೂಜಿಸಿದ್ರು ಏನು ಫಲ ಸಿಗುತ್ತೆ ಅದಕ್ಕೆ?
ಹಾಗೆಲ್ಲ ಮಾತನಾಡಬೇಡಮ್ಮ, ದೇವರು ನಿನಗೆ ಒಳ್ಳೆಯದು ಮಾಡೇ ಮಾಡುತ್ತಾನೆ.
ಹೌದಣ್ಣ, ದೇವರನ್ನ ದಿನನಿತ್ಯ ನಾನು ಪೂಜೆ ಮಾಡಿದಕ್ಕೆ ಆ ದೇವರು ಫಲವನ್ನ ಕೊಟ್ಟಿದ್ದಾನಲ್ಲಣ್ಣ. ನನ್ನ ಕಣ್ಣು ಮುಂದೆನೇ ನನ್ನ ತಂದೆಯವರು ಸತ್ತು ಹೋದ್ರು. ಇನ್ನು ಒಡ ಹುಟ್ಟಿದ್ದು ಅಣ್ಣಂದ್ರು ನನ್ನಿಂದಾಗಿ ಊರು ತುಂಬ ತಲೆ ಎತ್ತು ತಿರುಗಾಡ್ದಂತಾಯಿತು. ಅಣ್ಣ, ಆ ದೇವರು ಈ ಕಾಣಿಕೆಯನ್ನ ಕೊಟ್ಟಿದ್ದಾನಣ್ಣ, ಇನ್ನೇನು ಬೇಕಣ್ಣ?
ನೋಡಮ್ಮ, ದಯಮಾಡಿ ನೊಂದ್ಕೋಬೇಡ. ಆ ದೇವರಿಗೆ ನಿಂದನೆಯ ಮಾತನ್ನು ಮಾತಾಡಬೇಡ. ಇವತ್ತು ನಾವು ಕಷ್ಟದಲ್ಲಿರ್ಬೋದು, ಮುಂದೊಂದು ದಿನ ಖಂಡಿತವಾಗ್ಲೂ ಒಳ್ಳೇದಾಗೇ ಆಗುತ್ತೆ.
ಹೌದು ತಂಗಿ, ನೀನೇಕೆ ಇಷ್ಟು ಚಿಂತಿಸುತ್ತಿರುವೆ ಎಂದು ನನಗೆ ಚೆನ್ನಾಗಿ ಗೊತ್ತಿದೆ. ಅದು ರಾಜಶೇಖರನ ಬಗ್ಗೆ ಅಲ್ಲವೇ?
ಹೌದಣ್ಣ, ನನಗೆ ನನ್ನ ಬಗ್ಗೆ ಚಿಂತೆಯೇ ಇಲ್ಲ. ಆದರೆ ನನ್ನ ಹೊಟ್ಟೆಯಲ್ಲಿ ಹುಡ್ತಾ ಇರೋ ಮಗುಗೆ ತಂದೆ ಯಾರು ಅಂತ ಈ ಸಮಾಜದ ಜನ ಕೇಳುವ ಉತ್ತರಕ್ಕೆ, ಅವರ ಪ್ರಶ್ನೆಗೆ ನಾನು ಯಾವ ಉತ್ತರವನ್ನು ನೀಡ್ಲಣ್ಣ?
ನಿನ್ನ ಪ್ರಶ್ನೆಗೆ ಉತ್ತರವನ್ನು ಈ ವಾರದಲ್ಲೇ ಕೊಡುತ್ತೇನೆ ತಂಗಿ. ಕಾಮದ ಕ್ಷಣಕಾಲಕ್ಕೆ ಮಾರಿ ಹೋದ ಅದೆಷ್ಟೋ ಸ್ತ್ರೀಯರು ಹೊಟ್ಟೆಯಲ್ಲಿ ಚಿಗುರೊಡೆಯುವಾಗಲೇ ಮುಕ್ತ ಕಂದನನ್ನು ಕೊಂದು ಹಾಕುವುದಿಲ್ಲವೇ? ಅಷ್ಟೇ ಏಕೆ, ಮದುವೆಯಾಗಿ ಮಕ್ಕಳಾದರೆ ತನ್ನ ಸೌಂದರ್ಯಕ್ಕೆ ಎಲ್ಲಿ ಚ್ಯುತಿ ಬರುತ್ತದೆ ಎಂದು ವಲಯದವರೆಗಿನ ಕಂಕುಳದಲ್ಲಿ ಕುಂಕುಮ ತೋರಿಸಿ ಕಂಕುಳದಲ್ಲಿ ಬೆಳೆಯುತ್ತಿರುವ ಚಿಗುರು ಒಡೆಯಬಾರದೆಂದು ಗರ್ಭನಿರೋಧಕ ಮಾತ್ರೆಯನ್ನು ನುಂಗಿ ಕೊಂದು ಹಾಕುವುದಿಲ್ಲವೇ? ಇಂಥ ಕೆಟ್ಟ ಪ್ರಪಂಚದಲ್ಲಿ ನನ್ನ ತಂಗಿ ಎಂಥವಳು, ಏನೇ ಬರಲಿ ಎಂದು ತಲೆ ಎತ್ತಿ ಓಡಾಡುತ್ತಿರುವಳಲ್ಲ, ಅದಕ್ಕೆ ನನಗೆ ಹೆಮ್ಮೆ ಆಗುತ್ತದೆ ತಂಗಿ, ಹೆಮ್ಮೆ ಆಗುತ್ತದೆ.
ಅಣ್ಣ, ನಿಜ ಹೇಳಬೇಕು ಅಂದ್ರೆ ನಾನಿನ್ನು ಜೀವಂತವಾಗಿರೋದು ಏನಿನ್ನ ಪ್ರೀತಿ ವಾತ್ಸಲ್ಯಕ್ಕೆ ಮಣಿದು ಅಷ್ಟೇ ಅಣ್ಣ.
ಹಾಗೆಲ್ಲ ಮಾತಾಡ್ಬೇಡ. ನೋಡು, ದಯಮಾಡಿ ನೀನು ಈ ರೀತಿಯೆಲ್ಲ ಮಾತಾಡೋದ್ರಿಂದ ಯಾವುದೇ ರೀತಿ ಪ್ರಯೋಜನವಿಲ್ಲ. ಅಳ್ಬೇಡ.
ತಂಗಿ, ನೀನೇನಾದರೂ ಹಾಗೆ ಮಾಡಿಕೊಂಡರೆ ನಿನ್ನ ಅರಕ್ಷಣ ನಿನ್ನ ಅಣ್ಣಂದಿರು ಬದುಕಿರ್ತಾರೆಂಬುದು ನಿನ್ನ ಕಲ್ಪನೆ ಅಷ್ಟೇ.
ನನ್ನ ಮೇಲಿರುವ ಋಣವೇ ಇನ್ನು ತೀರಿಸೋದಕ್ಕೆ ಸಾಧ್ಯವಿಲ್ಲ. ಅಕಸ್ಮಾತ್ ನಾನೇನಾದ್ರೂ ಎಂತ ಕೆಟ್ಟ ಕೆಲಸ ಮಾಡ್ಕೊಂಡಿದ್ದೆ ನಿಜವಾದ್ರೆ ಮುಂದಿನ ಜನ್ಮದಲ್ಲಿ ನಿನ್ನ ಪಾದರಕ್ಷೆಯನ್ನಾಗಿ ಹುಟ್ಟೋದಕ್ಕೂ ನನಗೆ ಅನುಮತಿ ಇಲ್ಲ, ಅನುಮತಿ ಇಲ್ಲ.
ತಂಗಿ, ಯಾರಿಗೂ ಯಾರು ಋಣ ತೀರಿಸುವ ಅಗತ್ಯವಿಲ್ಲ ತಂಗಿ. ನಾವೆಂದಿದ್ದರೂ ಒಂದೇ ಗೂಡಿನ ಹಕ್ಕಿಗಳು. ಹಾಗೂ ನೀನು ನಮ್ಮೆಲ್ಲರ ಮುತ್ತಿನ ತಂಗಿ, ಈ ಮನೆ ಮಗಳು.
ಅಣ್ಣ, ಅಣ್ಣ, ಇನ್ನು ಏನೆಂದು ಹೇಳಣ್ಣ ಏನಿನ್ನ ಪ್ರೀತಿಗೆ.
ಸುನಂದ, ದಯಮಾಡಿ ಅಳ್ಬೇಡಮ್ಮ. ನೋಡು, ಯಾರಾದ್ರೂ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಈ ರೀತಿ ಅಳ್ತಾರ? ಮೊದಲು ನಗ್ನಗ್ತಾ ದೇವಸ್ಥಾನಕ್ಕೆ ಹೋಗ್ಬಾರ.
ಸರಿ ಅಣ್ಣ, ಸರಿ ಅದಕ್ಕೆ ನಾನಿನ್ನು ದೇವಸ್ಥಾನಕ್ಕೆ ಹೋಗಿ ಬರ್ತೇನೆ.
ಧೈರ್ಯವಾಗಿ ಹೋಗಿ ಬರಮ್ಮ, ದೇವರು ನಿನ್ಗೆ ಒಳ್ಳೆಯದು ಮಾಡೇ ಮಾಡುತ್ತಾನೆ.
ರೀ, ಸುನಂದನ ಬಾಳಲ್ಲಿ ಎಷ್ಟೆಲ್ಲ ತೊಂದರೆಗಳು ಬರ್ತಾ ಇದೆ, ಆದ್ರೆ ಮೊದಲು ಇದಕ್ಕೊಂದು ಉತ್ತರವನ್ನ ನಾವು ಹುಡುಕ್ಲೇಬೇಕು ಕಣ್ರಿ.
ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕು ಶಶಿ, ತಾನಾಗೇ ಎಲ್ಲವೂ ಸರಿ ಹೋಗುವುದು. ಅಂದಾಗೆ ನಿನ್ನ ಮೈನರು ಬರ್ತಿದ್ದಾರೆ. ಬಿಸಿಲು ಅಂದ್ರೆ ಬಿಸಿಲು, ಒಳಗೋಗಿ ಮಜ್ಜಿಗೆ ತಗೊಂಬ.
ಶಿವ ಶಿವ ಶಿವ, ಏನು ಬಿಸಿಲಪ್ಪ, ಭಾರಿ ಕೆಟ್ಟ ಬಿಸಿಲಪ್ಪ.
ಶಿವ ಶಿವ, ಇಂಥ ಕೆಟ್ಟ ಬಿಸ್ಲಾಗು ಕನಸು ಕಾಣ್ತಾರಲ್ಲೋ ಮರೆಯ ಜನ.
ಏ ರುದ್ರ, ಸುಮ್ಕರಲೇ ಅಣ್ಣ ಏನ್ರ ತಿಳ್ಕೊಂಡಾನ ಮರಾಯ.
ನವೀನ್ ರೀ, ಮಜ್ಜಿಗೆ ಎಲ್ಲ ಒಳಗಡೆ ಸಿದ್ಧ ಮಾಡಿಟ್ಟಿದ್ದೀನಿ, ಬನ್ನಿ ಕುಡಿವಿರಂತೆ.
ಅತ್ತಿಗೆಮ್ಮ, ಈಗರ ಹೊಲದಿಂದ ಬಂದವ, ಈಗ ಊಟ ಜಳಕ ಮಾಡ್ತಾವೆ, ಆಮೇಲೆ ಊಟ ಮಾಡ್ತಾವೆ.
ಏ ಸುಶೀಲಾ, ಬರೀ ಮಾತನಾಡ್ತಿದೀಯ, ಅವ್ರನ್ನ ಸ್ನಾನಕ್ಕೆ ಊಟಕ್ಕೆ ಕರಿತಾ ಇದೀಯ?
ಅತ್ತಿಗೆಮ್ಮ, ಈಗ ನೀರ್ ಕಾಸ್ಕೊಂತ ಕುಂದ್ರಕ್ ಟೈಮ್ ಇಲ್ಲ, ತಣ್ಣೀರಾಗ ತೊಕ್ಕಂತವಿ, ಆಮೇಲೆ ಊಟ ಬಡಿಸ್ವಂತೈತಿ.
ಶಿವ ಶಿವ, ನಾನಂತೂ ಹುಲ್ಲಿನ ಹೊರಿ ಕೊಯ್ಕೊಂಡ್ಬಂದು ಮೈಯೆಲ್ಲ ಕಡಿತೈತಿ, ಮೊದಲು ಸ್ನಾನ ಮಾಡೇ ಬರ್ತೇನೆ ನಾನು.
ಹಿಟ್ಲರ್ನಾರೇನ ಮಳದಾಗ ಮಕ್ಕಂದ ಎದ್ ಬಂದಾರಂತ ಮಾಡಿ ಏನ ಹೋಗಲೇ ನನಗ ಕಡೆ ಕತ್ಯಾವು.
ಯಾರಿಗೆ ಗೊತ್ತ ಮತ್ತೆ ಅದಕ್ಕೆ ಎಲ್ಲಿ ಸುನಂದ ಕಾಣ್ತಾ ಇಲ್ಲಲ್ಲ?
ಇದೀಗ ತಾನೇ ದೇವಸ್ಥಾನಕ್ಕೆ ಹೋಗಿದ್ದಾಳಪ್ಪ.
ಓ ಮಂಜುಳ, ಮುಂಜಾನಿಂದ ಹೋಗಿದ್ದೀರಿ, ಬಿಸಿಲು ಅಂದ್ರೆ ಬಿಸಿಲು ಐತಿ, ಏನ್ ಮಾಡ್ತಿದ್ರು ಇಟ್ಟತ್ತು?
ಏನಿಲ್ಲ ಅಣ್ಣ, ಬರ್ತಾ ಇದ್ವಾ ಲಿಂಗನಿಗೂ ಮತ್ತೆ ಶೇಷಣ್ಣ ಸಿಕ್ನಂತೆ, ಮಾತಾಡ್ಕೊಂಡ್ ನಿಂತ್ಕೊಂಡ್ ಬರೋಷ್ಟ್ರೊಳಗೆ ಇಷ್ಟೊತ್ತಾಯ್ತು ನೋಡು.
ಹೌದಣ್ಣ, ಶೇಷಣ್ಣ ಕುಡಿತ ದಾರ್ಯಾಗ ಏನೇನೋ ವಿಚಾರ ಬಾಳ ಹೇಳಿದ್ನಪ್ಪ.
ಏನ್ ಹೇಳ್ದ? ಏನಾರ ಸರಿ ಮಾಡಿದಾನಂತ?
ಹೂನಣ್ಣ, ಸರಿ ಮಾಡಿದ ಅಣ್ಣ. ಶೇಷಣ್ಣ ಬಾಳ ಒಳ್ಳೆಯವನು, ಆ ರಾಜಶೇಖರನ್ ಏನೇನೋ ಮಾಡಿ ತಿದ್ದಿ ಬಿಟ್ಟನ.
ಏನ್ ತಿದ್ದೇನಂತ? ಏನಾರ ತಿದ್ದೇನಂತ? ಏನ್ ನಮ್ ಕೈ ಕೆಲಸ ಕೊಡ್ತಾನಂತ?
ಇಲ್ಲಣ್ಣ, ನಾನು ಹೇಳೋ ಮಟನು ನಾನು ಆ ಗೌಡನ ಮನಿ ತನಕ ಹೋಗ್ಬೇಡ ಅಂತ ಹೇಳಿ ಕಳ್ಸಿದಾನ.
ನೋಡಪ್ಪ, ಈಗೆಲ್ಲ ತಾನಾಗೆ ತಾನೇ ಸರಿ ಹೋಗ್ತಾ ಇದೆ. ಆದ್ರೆ ನೀವು ಮಾತ್ರ ಯಾವುದೇ ಕಾರಣಕ್ಕೂ ಆ ರಾಜಶೇಖರ್ ಸಿಕ್ಕಿದ್ದಾನೆ ಅಂತ ಅವನ ಮೇಲೆ ಗಲಾಟೆಗೆ ಹೋಗ್ಬೇಡಿ. ಅದು ಅಲ್ಲದೆ ಆ ಶೆಟ್ರು ಹೇಳಿದಾರಲ್ಲ, ಶೇಷಣ್ಣ ಹೇಳಿದಾರಲ್ಲ, ಅವರ ಮಾತಿನಂತೆ ಅವರ ವಿಷಯಕ್ಕೆ ತಕ್ಕಂತೆ ನಡ್ಕೊಂಡ್ಬಿಡಿ.
ಅಲ್ಲ ಅದ್ಕೆವ, ಇಲ್ಲಿ ತನಕ ಅಣ್ಣ ಹೇಳ್ದಾನಂತಂದು ಸುಮ್ಮನೆ ಇದ್ದಿ. ಅಣ್ಣ ಏನಾರು ಒಂದ್ ಈಟ್ ನಮ್ಮನ್ನ ಮುಂದೆ ಬಿಟ್ಟಿದ್ರೆ ಆ ಕತಿನೇ ಬೇರೆ ಇತ್ತ.
ರುದ್ರೇಶಿ, ಶೇಷಣ್ಣ ತಿಳಿದಂತವನದಾನ, ಅವ್ರ ಮಾತಿಗೆ ನಾವು ಬೆಲೆ ಕೊಡ್ಬೇಕಾ? ಇನ್ನೊಂದು ಈಗ ಗೌಡನ ಮನೆ ಬಹಳ ಹದಗೆಟ್ಟತು.
ಅಣ್ಣ ಮಾಣ ಅಲ್ಲ ಮಾಣ, ಹಗಲ್ ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ, ಮಧ್ಯಾಹ್ನ ಅನ್ನಂಗಿಲ್ಲ, ಸಂಜೆ ಅನ್ನಂಗಿಲ್ಲ, ಕುಡ್ದು ಕುಡ್ದು ಕುಡಿಯಕತ್ತಿದ್ರೆ ಯಾವ ಮಂತನ ಉಳಿತಾವ, ಯಾವ ಲೇವಾದೇವಿ, ಯಾವ ಬಡ್ಡಿ ಉಳಿತಾವಣ್ಣ?
ಮಾಯಣ್ಣ, ಸುನಂದ ನಕಂತ ಅದಾಳನಿಲ್ಲ?
ಹೌದಪ್ಪ, ಇದೀಗ ತಾನೇ ಧೈರ್ಯವಾಗಿ ಇದ್ದಾಳೆ.
ಆಕಿಗೇನಾಗೈತೆ ಅಣ್ಣ? ಸಣ್ಣ ಹುಡುಗಿ ಆಕಿ, ತಿಳಿಲಾರ್ದೆ ಯಾವ ಕೆಟ್ಟ ಕೆಲ್ಸನೂ ಮಾಡಕ್ಕೆ ಅಲ್ಲಕ್ಕಿ.
ಹೌದಪ್ಪ, ಇದೀಗ ತಾನೇ ಧೈರ್ಯವಾಗಿದ್ದಾಳೆ. ಆದ್ರೆ ಹಳದ್ ಯಾವುದು ಕೂಡ ನೆನಪು ಬರ್ದಂತೆ ನೀವು ಅವರನ್ನ ನಗಿಸ್ ನಗಿಸ್ತಾ ಇದ್ರೆ ಅವಳು ಯಾವುದು ಕೂಡ ನೆನಪಿಸ್ಕೊಳ್ಳೋದಿಲ್ಲ.
ಸುಶೀಲ, ಬರೀ ಮಾತಾಡ್ತೀಯೋ ತಮ್ಗಳಿಗೆ ಸ್ನಾನಕ್ಕೆ ಊಟಕ್ಕೆ ಕರಿತೀಯೋ?
ಸರಿ ನೋಡಿ, ಮಾತನಾಡ್ತಾ ನಿಂತ್ರೆ ಹೊತ್ತು ಕಳೆದು ಹೋಗುತ್ತೆ. ಬನ್ನಿ, ಇವ್ರಿಗಂತೂ ಮಾತಿಂದ ಒಂದು ತರಲೆ ಆಗಿರುತ್ತೆ. ನೀವು ಕೈಕಾಲು ಮುಖ ತೊಳ್ಕೊಂಡು ಊಟ ಮಾಡ್ಬಾ ಮೈದಿನ.
ಸರಿ ಅತ್ತಿಯಮ್ಮ, ಈಗ ಕೈಕಾಲ್ ಮಾಡ್ಕ ತಕೊಂಬಂದು ಊಟ ಮಾಡ್ತೇವೆ.
ಸರಿ ಆಯ್ತಾಯ್ತು.